ಬಹಳಷ್ಟು ಜನದ ಬಹಳ ಮೆಚ್ಚಿನ ಪದ್ಯ ನೋಡಬಾರದು ಚಿಲದೊಳಗಣೊ. ವ್ಯಾನಿಟಿ ಬ್ಯಾಗಿನಲ್ಲಿ ಕೈ ಹಾಕಿ ನೋಡುವುದು ಎಂದಿಗೂ ಉಚಿತವಲ್ಲ ಪುರುಷರೇ. ವ್ಯಾನಿಟಿ ಹೆಸರಲ್ಲಿ ಏನೆಲ್ಲ ಇರಬಹುದು ಬಯಲು ಮಾಡುವರೇ? ಒಂದು ಕನ್ನಡಿ, ಹಣಿಗೆ, ಕಾಡಿಗೆ, ಕರಡಿಗೆ, ಪೆನ್ನು, ಪೌಡರು, ಕ್ಲಿಪ್ಪು, ಸೆಂಟು, ಬಿಳಿ ಹಾಳೆ ಮತ್ತು ನೂಲುಂಡೆ ಇರಬಹುದು. ಗುಂಡಿ, ಸೂಜಿ ಮತ್ತು ಅಡಿಕೆ ಹೋಳು ಇರಬಹುದು. ಹುಣಿಸೆ ಬೀಜಗಳು. ವ್ಯಾನಿಟಿ ಬ್ಯಾಗಿನಲ್ಲಿ ಬಟಾಣಿಯೇ ಇರಬೇಕೆಂದು ಉಂಟೆ ಯಾರ ರೂಲು? ಇದ್ದೀತು ಶುಂಠಿ, ಪೆಪ್ಪರಮೆಂಟು, ಕಂಫಿಟ್ಟು. ಒಣಗಿ ರೂಹುಗಳಾದ ಎಲೆ ಹೂಗಳಿರಬಹುದು. ಇರಬಹುದು ಯಾರದೋ ಮನೆ ದಾರಿ ನಕ್ಷೆ. ಮರದ ಮುಚ್ಚಿಗೆಯಡಿಯ ಕೆಂಪು ನೆಲದ ತಂಪು ತೇದಷ್ಟು ಸವೆಯದ ನೆನಪು. ಟಿಕ್ಕಿ ಎಲೆ ಪರಿಮಳ, ಮರಿ ಇಡುವ ನವಿಲುಗರಿ ಕಾಪಿಟ್ಟಿರಬಹುದು ಪುಟ್ಟ ದಿನಗಳನ್ನು. ಇರಬಹುದು ಎಲ್ಲಿನದೋ ಮರಳು ಮಣ್ಣು. ಅರೆ ಬರೆದ ಕವನ ತೆವಳುತ್ತಲಿರಬಹುದು ಮುಗಿಯಲಾರದ ಕತ್ತಲಲ್ಲಿ. ಒಂದು ಬಿಸು ಸುಯ್ಯಲು ಕರವಸ್ತ್ರದಲ್ಲಿ ಅಡಗಿ ಗುಸುಗುಟ್ಟುತ್ತಿರಬಹುದು ಗಂಟಲಲ್ಲೇ. ವಿಳಾಸ ಹೊತ್ತಿರುವ ಖಾಲಿ ಲಕೋಟೆಯಲ್ಲಿ ಕೆಂಪು ಸೂರ್ಯನ ಚಿತ್ರ ಮಾತ್ರವಿರಬಹುದು. ಬಂದ ಪತ್ರದ ಉಸಿರು ಒಗಟಾಗಿ ಇರಬಹುದು ಚಂದದಕ್ಷರ ಬಂಧದಲ್ಲಿ. ಚಂದದಕ್ಷರ ಸುತ್ತ ನತ್ತು ಮುತ್ತಿನ ಚಿತ್ತು ಉತ್ಕಂಠ ರಾಗದ ಮತ್ತು ಇರಬಹುದು. ಕರಿಮೀಸೆಯಡಿಯಲ್ಲಿ ಮಿರಿಮಿಂಚು ನಗೆಯಲ್ಲಿ ಹೆಸರಿಲ್ಲದ ಫೋಟೋ ಕೂಡ ಇರಬಹುದು. ಬಾಲ್ಯ ಯೌವನ ವೃದ್ಧಾಪ್ಯ ನೆರಳುಗಳು ಸೇರಿಕೊಂಡಿರಬಹುದು ಆ ಕೋಶದಲ್ಲಿ. ಗಾರ್ಹಸ್ಥ್ಯ ವೇಶ್ಯ ಅಭಿಸಾರ ವಾಸನೆಗಳು ಧರ್ಮ ಲಕ್ಷಣ ಅವಸ್ಥಾಂತರ ವೇಷದಲ್ಲಿ. ಒಂದಕ್ಕೊಂದಕ್ಕೆ ಅರ್ಥಾರ್ಥವಿಲ್ಲದೆಯೂ ಇಲ್ಲವೇ ಹಲವು ಜೊತೆಗಳು? ಹಾಗೆಯೇ ಈ ಚೀಲದೊಳಗಿನ ಲೋಕಗಳು. ಚೀಲದೊಳಗಿನ ಲೋಕ ಮತ್ತು ಮನಸ್ಸಿನ ಲೋಕ ಒಂದೇ ಎಂದೀಗ ತೂಗಿ ನೋಡುವಿರೇನು? ಬೆಪ್ಪುಕ ಪುರುಷರೇ, ವ್ಯರ್ಥ ಕೈ ನೋವೇಕೆ? ತೂಗಲಾರಿರಿ ತಪ್ಪು ಸಮೀಕರಣವನ್ನು. ಮನಸ್ಸಿನೊಳಗಡೆ ಎಂದೂ ಇಣುಕಲಾರಿರಿ ನೀವು, ಹುಡುಕಿ ತೆಗೆಯಲಾರಿರಿ ಏನನು. ಇಣುಕಲಾದರೂ ಹಾಗೆ ಮಾಡಲಾಗದು ನೀವು ಚೀಲದೊಳಗಿನ ತಿರುಳನು. ಹುಡುಕಿ ತೆಗೆಯಲಾದರೂ ಹಾಗೆ ಮಾಡಲಾಗದು ನೀವು, ನೋಡಬಾರದು ಚೀಲದೊಳಗನು.